ನೋಡಿ, ನಾವು ಸ್ನಾನ ಮಾಡಿದ್ದು ಕಟ್ಟೆ ಗಿಟ್ಟೆ ಏನು ಮೆಟ್ಲು ಕಂಬಿಗಳು ಏನು ಕಾಣಿಸ್ತಾ ಇಲ್ಲ. ಅಲ್ಲಿ ಸೋಪು ಶಾಂಪು ಬಿಡಲ್ಲ ಅಂತ ಈ ಘಾಟಕ್ಕೆ ಪಕ್ಕಕ್ಕೆ ಇಲ್ಲಿ ಯೂಸ್ ಮಾಡ್ಬೋದು ಅಂತ ಅಲ್ಲಿ ಬಂದ್ವಾ. ನೀರು ಇದ್ದಕ್ಕಿದ್ದಂಗೆ ಜಾಸ್ತಿ ಆಯ್ತು, ಅರ್ಧಂಬರ್ಧ ಸ್ನಾನ ಆಯ್ತು. ತಿರ್ಗಾ ಈ ಘಾಟಿಗೆ ಬರ್ತಾ ಇದೀನಿ, ತೋರಿಸ್ತೀನಿ ರೀ. ಕಂಬಿ ಒಂದು ಕಂಬಿ ಕಾಣಿಸ್ತಾ ಇಲ್ಲ, ಆಮೇಲೆ ಒಂದು ಮೆಟ್ಲು ಕಾಣಿಸ್ತಾ ಇಲ್ಲ. ಇದು ಮೂರನೇ ಶಾರ್ಟ್ ಮಾಡ್ತಾ ಇರೋದು ನಾನು. ಇನ್ನೇನು
ಹೇಳಿಲ್ಲ, ಎಳ್ಕೊಂಡು ಹೋದೆ ಸರ್.
ಏನಿದು
ಸರ್, ಇದು ವಾಮಾಚಾರಕ್ಕೆ ಜಾಸ್ತಿ ಉಪಯೋಗಿಸ್ತಾರೆ ಸರ್ ಇದು.
ವಾಮಾಚಾರಕ್ಕೆ? ಹಾಂ ಹಾಂ ಹಾಂ
ಇದು ಇಲ್ಲಿ ಲೈನ್ಗೆ ಇದಾವೆ ಸರ್, ವೇಸ್ಟ್ ಆಗ್ಬಿಟ್ಟಿದೆ.
ಲೊಕೇಶನ್ ಹೇಳ್ಬೇಡಿ ಬಿಡಿ, ಹೋಲಿ.
Okay sir.
ಹೆಂಗಿದೆ ಸೂಪ್? ಹಿಂಗೆ ಬರೋದು ಕಾಲ್ ಸೂಪು ನಿಜವಾಗ್ಲೂ. ಏ ಆರಾಮ್ಸೆ ಜಾಯಂಗಿ.
कैमरा ले रखा है, दीप रखा है, पाँच बजे रहे आदमी अपना।
ಧನ್ಯವಾದ ಧನ್ಯವಾದ ಧನ್ಯವಾದ. ಮುಂದೆ ಜಾಮ್ ಆಗಿದೆ haridwar ಹತ್ರನೇ ಹೋಗ್ತಾ ಇದೆ. haridwar ಲ್ಲಿ haridwar ಲ್ಲಿ ಅದು ಎಷ್ಟು ಕ್ರೌಡ್ ಇರ್ತಾರೋ ಇವತ್ತು ಭಗವಂತಂಗೆ ಗೊತ್ತು. ಆದ್ರೆ ನೋಡ್ತಾ ಇದ್ದೀನಿ ಅಪ್ಪರ್ ಗಂಗಾ ಕೆನಾಲ್ ಅಂತ, ಆ ಪಕ್ಕದಲ್ಲೇ ರಸ್ತೆ. ಬೆಳಗ್ಗೆಯಿಂದ ಜರ್ನಿ ಮಾಡ್ತಾ ಇದ್ವಿ, ಕೆನಾಲ್ ಉದ್ದಕ್ಕೂ ಸಿಗ್ತಾ ಇದೆ. ಸಸ್ರಿ ಕಾಲ್
ਸਤਿ ਸ੍ਰੀ ਅਕਾਲ ਜੀ ਵਾਹਿਗੁਰੂ।
ಮುಕ್ಕಾಲು ಕೆ ಜಿ
ಎಷ್ಟು? ಮುಕ್ಕಾಲು ಕೆ ಜಿಗೆ.
ನೂರು ರೂಪಾಯಿ.
ಹಾಗೆ ಇಲ್ಲಿ ಬಿಸಿ ಬಿಸಿ ಉಪ್ಪಿಟ್ಟು ಪ್ರಿಪೇರ್ ಆಗ್ತಾ ಇದೆ. ಆ ಕಡೆಯಿಂದ haridwar ಕಡೆ ಗಾಡಿಗಳು ಹೋಗ್ತಾ ಇರೋ ಸಾಲ್ ನೋಡಿ. ಹರೀಶ್ ಅರ್ಬೇನಿಯಾ ನೋಡಿ, ಇಲ್ಲಿ Delhi exit N H nineteen, ಇದು ಡೆಲ್ಲಿ ಎಕ್ಸಿಟ್ ಇದು ಈ ಕಡೆ. ಸೀದಾ ನಾವು ಫರೀದಾಬಾದು ಫರೀದಾಬಾದ್ ಕಡೆ, ಮತ್ತು ಫರೀದಾಬಾದು, ಮೀರಟ್ಟು, ಮತ್ತು ಮುಜಫರ್ನಗರು, ಆ ಥರ ಆ ದಾರಿನಲ್ಲಿ haridwar ತಲುಪುವಂಥದ್ದು. ರಾತ್ರಿ ಏನು ಬಂದಲ್ಲಿ ಮಲಗಿದ್ವಿ, ಬೆಳಗ್ಗೆ ಎದ್ದು ಒಂದು ಐದು ಗಂಟೆ ಎಲ್ಲ ಆರಾಮಾಗಿ ರಿಲ್ಯಾಕ್ಸ್ ಆಗಿ ಒಂದು ಆರು ಗಂಟೆಗೆ ಹೊರಟಿದ್ದೀವಿ haridwar ಕಡೆಗೆ. ಒಂದು ನಾವು ಇದ್ದಿದ್ದ ಪಾಯಿಂಟಿಂದ ಒಂದು ಇನ್ನೂರು ಚಿಲ್ಲರೆ ಕಿಲೋಮೀಟ್ರ್, ಒಂದು ಫೋರ್ ಅವರ್ಸ್ ಜರ್ನಿ ಸಾಗ್ತಾ ಇದೆ. ಇದು ನಮ್ಮ ಕನಕಪುರ ಇಂದ ಕೇದಾರ್ನಾಥ್ಗೆ ಕಾರಿನ ಯಾತ್ರೆ ಇತ್ತು. ಅದು ಒಂಬತ್ತನೇ ದಿನ ಮತ್ತು ಹತ್ತನೇ ದಿನ ನಡೀತಾ ಇದೆ. ಸೊ ಬನ್ನಿ haridwar ಗೆ ಹೋಗೋಣ. haridwar ಗೆ ಹೋಗಿ ಒಂದಷ್ಟು ಹರ್ಕಿ ಪೌಡಿನಲ್ಲಿ ಸ್ನಾನವನ್ನು ಮಾಡಿ, ಗಂಗಾ ಸ್ನಾನವನ್ನು ಮಾಡಿ, ಅಲ್ಲಿಂದ ರಿಷಿಕೇಶ್ಗೆ ಹೋಗುವಂಥದ್ದು. ರಿಷಿಕೇಶ್ ಎಲ್ಲ ಸುತ್ತಿ ರಿಷಿಕೇಶ್ನಲ್ಲಿ ಗಂಗಾ ಆರತಿ ನೋಡಿ ನಿಮಗೆಲ್ಲ ಒಂದ್ಸಾರಿ ಇದರಲ್ಲಿ ತೋರಿಸಿದ್ದೆ, haridwar ಲ್ಲಿ ತೋರಿಸಿದ್ದೆ ಗಂಗಾ ಆರತಿನ. ಈ ಸರಿ ರಿಷಿಕೇಶಲ್ಲಿ ತೋರಿಸ್ತೀನಿ. ರಿಷಿಕೇಶ್ ಗಂಗಾ ಆರತಿ ತೋರಿಸಿ ತದನಂತರ ಆಮೇಲೆ ಮುಂದಕ್ಕೆ ಏನು ಪ್ಲ್ಯಾನ್ ಆಗತ್ತೆ ಆ ಪ್ಲ್ಯಾನನ್ನು ಮುಂದುವರ್ಸೋಣ. ಬನ್ನಿ, ನಮ್ಮ ಕನಕಪುರದಿಂದ ಕೇದಾರ್ನಾಥ್ ಯಾತ್ರೆಯನ್ನು ಮುಂದುವರ್ಸೋಣ. ಒಂಬತ್ತು ಮತ್ತು ಹತ್ತನೇ ದಿನದ ಯಾತ್ರೆ.
ರೋಡೆಲ್ಲ ಎಲ್ಲ ಎಕ್ಸ್ಪ್ರೆಸ್ ವೇ ಮಾಡಿಬಿಟ್ಟಿದ್ದಾರೆ. ಸೂಪರ್ ಆಗಿದೆ ರೋಡುಗಳು ಮಾತ್ರ. ಡೆಲ್ಲಿ ಹದಿನೈದು ಕಿಲೋಮೀಟ್ರು, ನೋಯ್ಡಾ ಹದಿನಾರು, ಕುಂಜ ಐದು kilometre. Noida, welcome to Noida expressway. ನೋಡಿ, ಗಾಜಿಯಾಬಾದ್ ಎಲ್ಲ ಸ್ಟ್ರೈಟ್, ನೋಯ್ಡಾ ಸ್ಟೇಡಿಯಮ್ಮು ಸ್ಟ್ರೈಟ್. ಇದು ಮಹಾರಾಜ್ ಅಗ್ರಸೇನ್ ಮಾರ್ಗ್ ಅಂತೆ ನೋಯ್ಡಾದಲ್ಲಿ. ಇಲ್ಲೆಲ್ಲ ಸೆಕ್ಟರ್ಗಳು, sector sixty two Noida, green Noida, clean Noida. Harish, ಅಲ್ಲಿ ಬಿಲ್ಡಿಂಗ್ ನೋಡಿದ್ರ ಐಕಾನಿಕ್ ಹೆಂಗಿದೆ ಎದುರುಗಡೆ? ಜೀವನದಲ್ಲಿ ಅಂತ ಒಂದು ಬಿಲ್ಡಿಂಗ್ ಕಟ್ಟಬೇಕು. ಗಾಜಿಪುರ್ ಡೆಲ್ಲಿ, ಗಾಜಿ ಗಾಜಿಯಾಬಾದ್ ಹಾಬ. ನೋಡಿ, ರೂಡ್ಕಿ ನೂರ ಐವತ್ತೆರಡು, ರಿಷಿಕೇಶ್ ಇನ್ನೂರ ಮೂರು, ಡೆಹ್ರಾಡೂನ್ ಇನ್ನೂರ ಇಪ್ಪತ್ತೆರಡು, ಬದ್ರಿನಾಥ್ ನಾನ್ನೂರ ತೊಂಬತ್ತೆಂಟು. ಲೆಫ್ಟಿಗೆ ಹೋದರೆ ಡೆಲ್ಲಿ, ರೈಟ್ಗೆ ಹೋದರೆ Meerut. Meerut metro station, N C R T C Ghaziabad.
Scanner.
ಡೆಲ್ಲಿನಲ್ಲಿ actually diesel rate ತುಂಬ ಕಮ್ಮಿ ಇದೆ ಕಂಪ್ಯಾರಿಟಿವ್ಲಿ. ಎಂಬತ್ತಾರು ಚಿಲ್ಲರೆ ನಯಾರದಲ್ಲೆಲ್ಲ. ಇಲ್ಲಿ ಹೆಚ್ ಪಿಗೆ ಬಂದ್ವಿ, ಹೆಚ್ ಪಿನಲ್ಲಿ ಎಂಬತ್ತೇಳು ಚಿಲ್ಲರೆ ಇದೆ, ಒಂದು ರೂಪಾಯಿ ಕಮ್ಮಿ ನಯಾರದಲ್ಲಿ ಬೇರೆ ಪೆಟ್ರೋಲ್ ಬಂಕಿಗೆ ಕಂಪೇರ್ ಕಂಪೇರ್ ಮಾಡಿದ್ರೆ. ಒಟ್ಟಿನಲ್ಲಿ ಡೆಲ್ಲಿನಲ್ಲಿ ನಮ್ಮ ಕರ್ನಾಟಕ ಬೇರೆ ಬೇರೆ ಕಡೆ ಕಂಪೇರ್ ಮಾಡಿದ್ರೆ ಒಂದು ನಾಲ್ಕೈದು ರೂಪಾಯಿ ವ್ಯತ್ಯಾಸ ಇದೆ. ನಿನ್ನೆ ಹಾಕ್ಸಿದ್ವಿ ರಾಜಸ್ಥಾನಲ್ಲಿ, ರಾಜಸ್ಥಾನಲ್ಲಿ ಕಮ್ಮಿ ಇದೆ, ತೊಂಬತ್ತು ಚಿಲ್ಲರೆ ಇತ್ತು. ಇಲ್ಲಿ ಇನ್ನು ಅರ್ಧ ಟ್ಯಾಂಕ್ ಇತ್ತಿನ್ನ, ಯಾಕೆ ಅಂತ ಹೇಳಿ ಫಿಲಪ್ ಮಾಡಿಸ್ಕೊಳ್ತಾ ಇದ್ದೀವಿ, ಕಮ್ಮಿ ಇತ್ತಲ್ಲ ಅಂತ ಹೇಳಿ. ಇದು ಈ ದಾರಿ ಏನಿದೆ haridwar ಗೆ ಹೋಗ್ತಾರ ನಾವು, ಮೀರಟ್ ಔಟ್ಸ್ಕರ್ಟ್ಸಲ್ಲಿ ಹೋಗುತ್ತೆ. ಇದು ಅಪ್ಪರ್ ಗಂಗಾ ಕೆನಾಲ್ ರೋಡ್ ಅಂತ. ಇಲ್ಲಿ ನಮಗೆ ಉದ್ದಕ್ಕೂ ಕೆನಾಲ್ ಸಿಗತ್ತೆ. ಎಲ್ಲ ಓಪನ್ ಇರೋ ಕಡೆ ತೋರಿಸ್ತೀನಿ. ಉದ್ದಕ್ಕೂ ಗಂಗಾ ನದಿ, ಅಪ್ಪರ್ ಗಂಗಾ ಕೆನಾಲ್ ರೋಡ್ ಅಂತ. ನಾವು ಎಷ್ಟು ದೂರದಿಂದ ಬರ್ತಾ ಇದ್ದೀವಿ ಅಷ್ಟು ದೂರದವರೆಗೂ ಸಿಗ್ತಾನೆ ಇದೆ haridwar ರೋಡಲ್ಲಿ. ಸುಮಾರು ನಲ್ವತ್ತು ಕಿಲೋಮೀಟರ್ ಏನೋ ಇದೆಯಂತ ಇದು ಕೆನಾಲ್. ಇದು ಎಪ್ಪತ್ತಾ?
ಸರ್ ಎಪ್ಪತ್ತು ಸರ್. ಹಾಂ ಸರ್.
ಉದ್ದಕ್ಕೂ ಇದೆ ಕೆನಾಲ್. ತಾಯಿ ಮೈದುಂಬಿ ಹೋಗ್ತಾ ಇದ್ದಾಳೆ.
ಇನ್ನೇನು haridwar ಆಲ್ಮೋಸ್ಟು ಒಂದು ಟೂ ಅವರ್ಸ್ ಜರ್ನಿ ಇದೆ. ಇಲ್ಲೇ ಹೈವೇ ಪಕ್ಕದಲ್ಲೇ ಇಲ್ಲೊಂದು ಮಾವಿನ ತೋಟ ಇತ್ತು. ಸೊ ತಿಂಡಿ ಮಾಡ್ಕೊಳ್ಳಿಕ್ಕೆ ಅಂತ ನಿಲ್ಲಿಸಿದ್ವಿ. ಇಲ್ಲಿ ಉಪ್ಪಿಟ್ಟು ಮಾಡ್ಕೊಳ್ತಾ ಇದ್ದೀವಿ. ಕಾರು ಇಲ್ಲಿ ನಿಂತಿದೆ. ಹಾಗೆ ಇಲ್ಲಿ ಬಿಸಿ ಬಿಸಿ ಉಪ್ಪಿಟ್ಟು ಪ್ರಿಪೇರ್ ಆಗ್ತಾ ಇದೆ
ಅವ್ರಿಗೊಂದು ತಟ್ಟೆಗೆ ಹಾಕ್ಬಿಟ್ಟು.
ನೋಡಿ. ಅಲ್ಲಿ ಹೈವೇ. ಕೇದಾರ್ನಾಥ್ಗೆ ಕನಕಪುರದಿಂದ ನಮ್ಮ ಪ್ರಯಾಣ ನೈನ್ತ್ ಆ್ಯಂಡ್ ಟೆಂತ್ ಡೇ ನಡೀತಾ ಇದೆ. ಸೊ ಇವತ್ತು haridwar, ರಿಷಿಕೇಶ್ ಎರಡು ಕವರ್ ಮಾಡೋಣ ಬನ್ನಿ ತಿಂಡಿ ತಿಂದಾದ್ಮೇಲೆ. ಹರೀಶ್ ಹೇಗಿದೆ
ಚೆನ್ನಾಗಿದೆ ಸರ್.
ಮಾವಿನ ತೋಪಿನ ಚಿತ್ರಾನ್ನ ಅಲ್ಲ ಉಪ್ಪಿಟ್ಟು?
ಹ್ಞೂ, ಚೆನ್ನಾಗಿದೆ ಸರ್, ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ.
ಹ್ಞೂ ಚೆನ್ನಾಗಿದೆಯಾ? ನಿಮ್ಮ ಮನೆ ಕಡೆ ಮಾಡೋಂಗಿದೆಯಾ?
ಮನೇಲಿ ಮಾಡಿರೋ ಥರನೇ ಇದೆ.
ಮನೇಲಿ ಮಾಡಿರ್ತಾನ, ಮನೆ ಹೆಂಗಸ್ರೆಲ್ಲ ಮಾಡಿರೋದು, ನಿಮ್ಮನೆ ಟೇಸ್ಟ್ ಇದೆಯಾ ಅಂದೆ.
ಹೌದು ಸರ್, ನಮ್ಮನೆ ಟೇಸ್ಟ್ ಇದೆ.
ಹ್ಞೂ ಇದು ನೋಡಿದು ಉಪ್ಪಿನಕಾಯಿ ಜೊತೆಗೆ ಬಿಸಿ ಬಿಸಿ ಉಪ್ಪಿಟ್ಟು, ಮೊಸರು. ಇಲ್ಲೆಲ್ಲ ಈ ಥರ ಕೊಡೋದು ಪಾಕೆಟಲ್ಲಿ, ತೂಕದ ಲೆಕ್ಕದಲ್ಲಿ ನೋಡಿ ಈ ಥರ ಕೊಡ್ತಾರೆ ಮೊಸರನ್ನ. ಎಷ್ಟಿದು? ಅರ್ಧ ಲೀಟ್ರಾ? ಅರ್ಧ ಕೆ ಜಿನಾ?
ಮುಕ್ಕಾಲು ಕೆ ಜಿ
ಎಷ್ಟು ಮುಕ್ಕಾಲು ಕೆ ಜಿಗೆ?
ನೂರು ರೂಪಾಯಿ.
ಹಾಂ,
ನೂರು.
ನೂರು ರೂಪಾಯಿ.
ಇಲ್ಲೆಲ್ಲ ಹಾಲು ಮೊಸರು ಕಾಸ್ಟ್ಲಿ ಅಂತ ದೊಡ್ಡ.
ಏನ ಹರೀಶು ಏನಾನ ಇಲ್ಲಿದ್ದರೆ ಮೊಸರಿಗೆ ಡೈಲಿ ನೂರು ರೂಪಾಯಿ ಬೇಕಾದಿದೆನಾ? ಬನ್ನಿ ಸೈಡ್ಗೆ ಹಾಕೊಳ್ಳಿ, ಸೈಡ್ಗೆ ಹಾಕೊಳ್ಳಿ, ಸೈಡ್ಗೆ ಹಾಕೊಳ್ಳಿ. ಇವರು ಸರ್ದಾರ್ಗಳು. ಹ್ಞೂ ಪಾನ್ಕ ಕೊಡ್ತಾವ್ರೆ. ಗ್ಲಾಸ್ ಇಳಿಸಿ ಆ ಕಡೆ. ಇಲ್ಲಿ ಸರ್ದಾರ್ಗಳು ಕಮ್ಯುನಿಟಿಯಿಂದ ಇಲ್ಲಿ haridwar ಯಾತ್ರೆ ಮಾಡೋರ್ಗೆ ಪಾನ್ಕದ ಸೇವೆ ಮಾಡ್ತಾವ್ರೆ ನೋಡಿ, ಪಾನ್ಕದ ಸೇವೆ ಕೊಡ್ತಾವ್ರೆ.
ਲੋ ਵਾਹਿਗੁਰੂ ਜੀ, ਲੋ ਵਾਹਿਗੁਰੂ ਜੀ, ਸਤਿ ਸ੍ਰੀ ਅਕਾਲ ਜੀ।
ಸಸ್ರಿ ಕಾಲ್
ਵਾਹਿਗੁਰੂ ਜੀ, ਲੋ
लो वाहेगुरु जी।
ਲੋ ਭਾਈ ਸਾਹਿਬ ਜੀ,
ಎಲ್ಲಾರ್ಗೂ ಕೊಡ್ತಾವ್ರೆ.
ਲੋ ਜੀ। ਹੋਰ ਜੀ, ये मीठे जल जल की सबील लग रही है जी, शरबत।
नहीं नहीं, ये आ, शरबत दे रहे हैं ना आज।
हाँ हाँ जी, शरबत दे रहे हैं, इसलिए दे रहे हैं कि जो शहीद हुए हैं गुरु अर्जन देव जी, उनकी याद में है जी।
अच्छा, हाँ हाँ, ಧನ್ಯವಾದ.
हाँ जी।
ಎಲ್ಲ ಟ್ಯಾಕ್ಸ್ ಅವರು ಹಂಗೆ ನಡೀರಿ, ನಿಲ್ಸಂಗೆ ನಿಲ್ಸ ಆ ಕಡೆ ಹೇಳ್ಕೊಂಡು.
ನಡೀರಿ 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 ನಡೀರಿ. ಅಲ್ಲಿ ಚೆಕ್ ಡ್ಯಾಮ್ ಏನೋ ಉದ್ದಕ್ಕೂ ಸಿಗತ್ತೆ. ಸ್ನೇಹಿತರೆ, ಸುಮಾರು ಬೆಳಗ್ಗೆಯಿಂದ ಹರಿದ್ವಾರ್ಗೆ ಬರ್ಬೇಕಾದ್ರೆ ನೋಡ್ತಾ ಇದ್ದೀನಿ ಅಪ್ಪರ್ ಗಂಗಾ ಕೆನಾಲ್ ಅಂತ. ಆ ಪಕ್ಕದಲ್ಲೇ ರಸ್ತೆ. ಬೆಳಗ್ಗೆಯಿಂದ ಜರ್ನಿ ಮಾಡ್ತಾ ಇದ್ವಿ, ಕೆನಾಲ್ ಉದ್ದಕ್ಕೂ ಸಿಗ್ತಾ ಇದೆ haridwar ರಸ್ತೆನಲ್ಲಿ. ಅಪ್ಪರ್ ಗಂಗಾ ಅಪ್ಪರ್ ಗಂಗಾ ಕೆನಾಲ್ ಅಂತ ಹೇಳಿ road, upper Ganga canal road ಅಂತ ಹೇಳಿ ಬಹಳ ಚೆನ್ನಾಗಿದೆ. ಉದ್ದಕ್ಕೂ ಗಂಗಾ ನದಿ, ತಾಯಿಯ ದರ್ಶನ. ಓ, ಎಲ್ಲ ಸ್ವಿಮ್ ಮಾಡ್ತಾವ್ರಲ್ಲಿ ಮೂಲಲ್ಲಿ, ನಾವು ಮಾಡ್ಬೋದಿತ್ತು. ಆ ಕಡೆಯಿಂದ haridwar ಕಡೆ ಗಾಡಿಗಳು ಹೋಗ್ತಾ ಇರೋ ಸಾಲ್ ನೋಡಿ. ಹರೀಶ್, ಅರ್ಬೇನಿಯಾ, ಎಷ್ಟು ಗಾಡಿ ಹೋಗ್ತಾ ಇದಾವೆ, ಏನ್ ಕತೆ? ಅಯ್ಯೋ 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 ಅಯ್ಯೋ. ಹಾ ನಡೀರಿ. ಏನ್ ಗಾಡಿಗಳು ಸಾಲ್ ನೋಡಿ. haridwar ಚಾಲೀಸ್ ಕಿಲೋಮೀಟರ್, haridwar ನಲವತ್ತು. ಏನು ಗಾಡಿಗಳು ಸಾಲ್ ಹೋಗ್ತಾ ಇದೆ ಅಂದ್ರೆ ಅಷ್ಟಿಷ್ಟಲ್ಲ, ಲಾಟ್ ಲಾಟ್ ಗಾಡಿಗಳು ಹೋಗ್ತಾ ಇದೆ ಹರಿದ್ವಾರಲ್ಲಿ. ಹರಿದ್ವಾರಲ್ಲಿ ಅದು ಎಷ್ಟು ಕ್ರೌಡ್ ಇರ್ತಾರೋ ಇವತ್ತು ಭಗವಂತಂಗೆ ಗೊತ್ತು. ಸ್ನೇಹಿತರೆ, ಸಿಕ್ಕಾಪಟ್ಟೆ ಗಾಡಿಗಳು ಅಲ್ಲಿ ಮುಂದೆ ಜಾಮ್ ಆಗಿದೆ haridwar ಹತ್ರನೇ. ಅರ್ಧ ಗಂಟೆ ರೋಡ್ ಜಾಮ್ ತೋರಿಸ್ತಾ ಇದೆ. ಅರ್ಧ ಗಂಟೆ ಕ್ಲಿಯರ್ ಆಗ್ತಿತ್ತೋ ಆಗಲ್ವೋ, ಅದಕ್ಕೆ ಎಲ್ಲ ಈ ಜಂಗಲ್ ರೋಡಿಗೆ ಬಿದ್ಬಿಟ್ರು ಎಲ್ಲಾರು. ತೋರಿಸ್ತೀನಿ ರೀ, ಈ ಹಳ್ಳಿ ರೋಡಿಗೆ ಬಿದ್ಬಿಟ್ರೆಲ್ಲ ನೋಡಿ. ಅಲ್ಲಿರೋದು ಹೈವೇ ಆ್ಯಕ್ಚುಲಿ. ಏನು ಉದ್ದಕ್ಕೂ ಗಾಡಿ ಎಲ್ಲ ಬ್ಲಾಕ್ ಆಗ್ಬಿಟ್ಟವೆ ಗಾಡಿಗಳು. ಅಲ್ಲಿ ಒಂದ್ ಇಂಚ್ ಅಳ್ಳಾಡ್ತಾ ಇಲ್ಲ. ಈ ಪ್ರಯಾಗ್ರಾಜಲ್ಲಿ ಜಾಮ್ ಆಯ್ತು ನೋಡಿ. ನಾನು ಈ ಪ್ರಯಾಗ್ರಾಜ್ ಬಂದಾಗ ನೋಡಿದ್ದೆ ಈ ಥರ ಟ್ರಾಫಿಕ್ ಜಾಮು, ತುಂಬ ವೀಡಿಯೋಸ್ ಹಾಕಿದ್ದೀನಿ. ಪ್ರಯಾಗ್ರಾಜ್ ಅಂದಾಗ ಸಿಕ್ಕಾಪಟ್ಟೆ ಕ್ರೌಡ್ ಬರೋರು. ಇದೇನೋ ಹರಿದ್ವಾರಕ್ಕೆ ಹೋಗ್ತಾ ಕ್ರೌಡು ಇಲ್ಲ, haridwar ಮುಗಿಸಿ ರಿಷಿಕೇಶು ಕೇದಾರ್ನಾಥ್ ಹಂಗೆ ಹೋಗ್ತಾ ಇರೋ ಕ್ರೌಡು ನಂಗಂತೂ ಗೊತ್ತಿಲ್ಲ. ಬಟ್ ಕ್ರೌಡ್ ಅಂತೂ ಇದೆ. ಮೋಸ್ಟ್ ಪ್ರಾಬ್ಲಿ haridwar ಕ್ರೌಡ್ ಇರಬೇಕಿದು. ಶನಿವಾರ ಭಾನುವಾರ ಬೇರೆ ಇವತ್ತು. ಸೊ ಹಾಗಾಗಿ ಡೆಡ್ ಎಂಡಲ್ಲಿ ರೈಟ್ ತೋರಿಸ್ತಾ ಇರೋದು, ಅಲ್ಲಿ ಜಾಮ್ ಆಗಿರೋದು ಲೆಫ್ಟ್ ಸೈಡು. ಇದು ಎಲ್ಲ ಸಣ್ಣ ಸಣ್ಣ ರೋಡು. ಬನ್ನಿ ಒಂದು ಚೂರು ಚೂರೇ ಬನ್ನಿ.
यहाँ पर तो गाँव में जाइए,
हाँ, वहाँ हाईवे पे जाम है अभी।
हाईवे पे है ना, यहाँ पर गाड़ी आ रही तो रास्ते दोनों जा रहे, ये भी जा रहा है, ये भी जा रहा है।
हम किस तरफ से जाए अभी?
इधर से निकल जाओ जी, कोई दिक्कत नहीं है,
हरीश हत्ते हरीश,
बैठ लो, क्योंकि गाँव में एक डब्बा गाड़ी पड़ेगी ना तो बड़ी परेशानी हो जाएगी।
तो ये आराम से जाएंगी।
तो कैमरा ले रखा है ना, देख कर रखा है, कहाँ तो कोई जा रहा है, कहाँ तो नहीं, अपना ख्वाहिश।
धन्यवाद धन्यवाद धन्यवाद।
ನಾನು ಹೇಳಿದೆ ನಿಮ್ಗೆ ಒಳಗಾಕಂದ್ರೆ.
ನಡೀರಿ, ಆಯ್ತು.
ಚಿಕ್ಕ ರೋಡ್ ಸರ್ ಅದು, ಚಿಕ್ಕ ರೋಡು.
ಹಾಂ,
ಆರಾಮ ಸುರೇಶ್.
ನಡೀರಿ ನಡೀರಿ ನಡೀರಿ.
ಇದು ಬಿಟ್ಬಿಡು, ಬೇಕಾದ್ರೆ ಬಿಟ್ಬಿಡು, ಮಾಮೂಲಿ.
ಹ್ಞೂ, ನಿನ್ನ ಕಡೆ ನೋಡ್ಕೊಂಬನ್ನಿ, ಸಾಕಾತ್ ಜಾಗ.
ಹಾಂ, ರೋಡ್ ನೋಡೋಣ.
ಎಷ್ಟು ಗಲ್ಲಿ ಇಲ್ಲಿ ರೈಟ್ ತೋರಿಸ್ತಾ ಇದೆ. ಏನು ಇಷ್ಟಿಷ್ಟಾಗಲ ಗಲ್ಲಿ, ನಾಲ್ಕು ನಾಲ್ಕು ಬೈಕ್ ಹೋಗ್ಬೋದು ಅಷ್ಟೇ.
ರೇಟ್ ಸರ್.
ನಲ್ವತ್ತು ಮೀಟ್ರ್ ರೈಟ್. किसको देखना है?
कॉलोनी में तो ऐसा
इसमें से ऐसे घूमना
अच्छा
और ऐसा घूम के पे मंदिर साहब का स्कूल होगा।
ठीक, हाँ, ತಲೆ ತಿಂದಾಕ್ಬಿಟ್ಟ. Okay okay.
अब ऐसी स्कूल है उससे।
haridwar कैसा जाना है?
आगे जाके लेफ्ट हो जाना।
ठीक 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 ठीक. ನಾವು ಆ ಗಲ್ಲಿ ರೋಡ್ಗಳಲ್ಲಿ ಬಂದಿದ್ ನೋಡಿ, ಆ ರೋಡಿಂದ ಆಚೆ ಬರ್ತೀವೋ ಬರಲ್ವೋ ಅನ್ಸ್ಬಿಟ್ಟಿತ್ತು. ಒಂದೊಂದ್ ಕಡೆ ತಿರ್ಗಕ್ಕೂ ಜಾಗ ಇಲ್ಲ. ಲಕ್ಸರ್ ಹದಿನಾಲ್ಕು ಕಿಲೋಮೀಟರ್ ಇದ್ರ ಮೇಲೆ ಹೇಳಿದ್ರು, ಲಕ್ಸರ್ ಮೇಲೆ ಹೊಟ್ಟೋಗಿ ಅಂತ. एक दो अब देख देखते हैं क्या करते हैं. अच्छा, ये छोला कुलचा है. ಇದಕ್ಕೆ ಏನೇನು ಹಾಕ್ತಾರೆ ನೋಡೋಣ. ಛೋಲಾ ಕುಲ್ಚಾ, ಪಾನಿ, ಚೆನ್ನೆ ಪಾನಿ.
चने का
ಏ ಇದ್ರದ್ದು ಕಾಳು ಬೀಸಿರ್ತಾರಲ್ಲ,
ठीक है, देखो फर्स्ट क्लास चीज है, बढ़िया।
ಚೆನ್ನೆ ಕ ಪಾನಿ.
हाँ ठीक है, देखो बहुत बढ़ के देखो ये
ಹ್ಮ್, ಚೆನ್ನ ಅಂದ್ರೆ ಏನು ಹೇಳು?
ಅದೇ ಕಾಬೂಲ್ ಕಡ ಇದು ಚೆನ್ನ.
ಹಾ, ಅದೇ ಕಡಲೆ ಅದಕ್ಕೆ ಹಾಕ್ತಾರೇನೋ, ಬೇಯಿಸೋರೇನೋ ಅದ್ರದ್ದು ನೀರು. ಹೆಂಗಿದೆ ಸೂಪ್? ಹಿಂಗೆ ಬರೋದು ಕಾಲು ಸೂಪು ನಿಜವಾಗ್ಲೂ.
ಏ ಹಾಯ್.
हाँ, प्याज नींबू लगाते हैं उसमें थोड़ा ज़्यादा.
ಸೂಪರ್. ನೋಡು ಅಕ್ಕ.
ಅದ್ಯಾಕೆ ಮಕ ಗಿನ್ಸ್ತಾ ಇದ್ದೀರಿ?
ಡಿಫ್ರೆಂಟ್ ಟೇಸ್ಟ್ ಇದೆ ಸರ್,
ಚೆನ್ನಾಗಿದೆಯಾ ಚೆನ್ನಾಗಿಲ್ಲ ಅದೇಳಿ.
ಚೆನ್ನಾಗಿದೆ ಸರ್.
ಏನಿದು?
ಸರ್ ಇದು ವಾಮಾಚಾರಕ್ಕೆ ಜಾಸ್ತಿ ಉಪಯೋಗಿಸ್ತಾರೆ ಸರ್. ಇದು ವಾಮಾಚಾರಕ್ಕೆ ಈ ಕಾಯಿಗಳು.
ವಾಮಾಚಾರಕ್ಕೆ? ಹೌದಾ?
ಹಾಂ ಸರ್.
ಓಕೆ.
ಇದೆಲ್ಲ ಗ್ರಾಮ್ ಲೆಕ್ಕದಲ್ಲಿ ಅಲ್ಲಿ ಕಾಸುಗಳು ಕೊಡಬೇಕು.
ಓಹೋ,
ಹಾಂ ಸರ್.
ಎಷ್ಟಾಗುತ್ತೆ ಒಂದು ಗ್ರಾಮ್ಗೆ?
ಅದು ಹೇಳಂಗಿಲ್ಲ, ಇಲ್ಲಿ ಕಾಸ್ಟ್ಲಿ ಕಾಸ್ಟ್ಲಿ ಸರ್ ಅದು.
ಜಾಸ್ತಿ ಕಾಸ್ಟ್ಲಿ ಒಟ್ಟಿನಲ್ಲಿ.
ಅಲ್ಲ, ನಿಜ.
ಮತ್ತು ನಿಮಗೇನು ಉಪಯೋಗ ಬರಲ್ವಾ ಇದು?
ಇದು ನಮಗೆ ಉಪಯೋಗಿಸಲ್ಲ ಸರ್, ಮಾಡಲ್ಲ, ತೆಗಿಯೋರಷ್ಟೇ ಸರ್.
ಅಂದರೆ ನೀವು ಅವೆಲ್ಲ ಮಾಡಲ್ಲ, ಬರೀ ತೆಗಿಯೋರಷ್ಟೇ ನೀವು, ಕಟ್ಟೋರಿಲ್ಲ.
ಹಾಂ ಕಟ್ಟಾರ ಇದು ಇಲ್ಲಿ ಲೈನ್ಗೆ ಇದ್ದಾವೆ ಸರ್, ವೇಸ್ಟಾಗಿ ಬಿದ್ದಿದ್ದಾವೆ.
ಹಾಂ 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 ಲೊಕೇಶನ್ ಹೇಳ್ಬೇಡಿ ಬಿಡಿ ಓಲಿ.
ಓಕೆ ಸರ್, ಸರ್
ಏನು ಮಾಮ ಅಂದ್ರಲ್ಲ ಇದು?
ನೋಡಿ, ಈ ಹೊಟ್ಟೆ ಇದಾಗಲೇ ಇಲ್ಲಿ ಮುಳ್ಳಿದೆ ಎರಡರಲ್ಲಿನ.
ಹ್ಞೂ, ಒಳ್ಳೆ ಅದು ಹಿಂಗೆ ತಿರುಗಿಸಿ ಸೈಡ್ಗೆ ಒಳ್ಳೆ ಗರುಡಾಳದ ಗರುಡದ್ದು ಉಗ್ರು ಉಗುರಿದಂಗಿದೆ.
ಹಾಂ, ಹೌದು ಸರ್, ಅದು ಗರುಡ ಉಗುರು ಥರನೇ.
ಹಾಂ, ಹೆಂಗೈತೆ ನೋಡಿ, ಏನೋ ಉದ್ರೋಗೈತೆ ಅನ್ಕೋಬೇಕು ಏನಾನ.
ಹ್ಞೂ,
ನಾನಿದೇ ನೋಡಿದ್ ಬಿಡಿ ಕಣ್ಣಲ್ಲಿ ಫಸ್ಟು.
ನಾವು ಇದೇ ನೋಡ್ತಿರೋದ.
ನೋಡಿ ಇಲ್ಲಿ ಬರೋರಿಗೆಲ್ಲ, haridwar ಕ್ಕೆ ಬರೋರಿಗೆಲ್ಲ ಜಲ್ಜೀರ ಕೊಡ್ತಾವ್ರೆ, ಬಿಸಿಲು ಅಂತ ಹೇಳಿ ಕೊಡ್ತಾ ಇರೋದು.
ಆಗಿಲ್ಲ ಅದೆಲ್ಲ ಅಲ್ಲಿ ಭಕ್ತರಿಂದ ಕೆಳಗಡೆ ಬರಬೇಕು.
ಗಂಗಾ ನದಿ ತಾಯಿ ಮೈದುಂಬಿ ಹೋಗ್ತಾ ಇದ್ದಾಳೆ ತಾಯಿ. ಆ್ಯಕ್ಚುಲಿ ಇಲ್ಲಿ ಅಲ್ಲಿ ಹರ್ಕಿಪೌಡಿ ಹತ್ರ ಸಿಕ್ಕಾಪಟ್ಟೆ ಟ್ರಾಫಿಕ್ ಜಾಮ್ ಆಗಿದೆ. ಅದಕ್ಕೆ ಈ ಕಡೆ ಔಟ್ಸ್ಕರ್ಟ್ಸಲ್ಲಿ ಇರ್ತಕ್ಕಂಥ ಘಾಟಲ್ಲೇ ಸ್ನಾನ ಮಾಡಿ ಅಲ್ಲೋಗಿ ತೀರ್ಥ ಹಾಕೊಳ್ಳೋಣ ಅಂತ ಹೇಳಿ, ನಾದಮಯ ಆಮೇಲೆ ಮಾಡೋಣ ಅಂತ. ಸೊ ಇಲ್ಲಿ ಸೋಪು ಶಾಂಪು ಹಾಕೋಂಗಿಲ್ಲ, ಇಲ್ಲಿ ಎಲ್ಲ ಆರತಿ ಆಗತ್ತೆ ಅಂತ ಹೇಳಿ ಆ ಕಡೆ ಹೋಗಿ ಅಲ್ಲೋಗಿ ಫ್ರೆಶ್ ಆಗಿ ಸ್ನಾನ ಆಗೋಣ ಅಂತ. ಬನ್ನಿ ಆ ಕಡೆ ಹೋಗೋಣ.
ಹೇಳಿಲ್ಲ, ಎಳ್ಕೊಂಡೋತ ಸರ್, ಎಳ್ಕೊಂಡೋತದ ಹೇಳಿ.
ಅಲ್ಲಿ ಕಲ್ಲು ಹಾ ಕಾಪಾಡು ತಾಯಿ. ನೋಡಿ, ನಾವು ಸ್ನಾನ ಮಾಡಬೇಕಾದ್ರೆ ಅಲ್ಲೆಲ್ಲ ಕಂಬಿಗಳೆಲ್ಲ ಕಾಣಿಸ್ತಾ ಇತ್ತು. ಈಗ ಒಂದು ಟೆನ್ ಮಿನಿಟ್ಸು ಇದರಿಂದ ಕೆಳಗೆ ಮೂರು ಮೆಟ್ಲು ಕೆಳಗಡೆ ಕಾಣಿಸ್ತಾ ಇತ್ತು. ನೀರು ಹೆಂಗ್ ಜಾಸ್ತಿ ಆಗೋಯ್ತು ಡ್ರಾಸ್ಟಿಕ್ ಆಗಿ ಅಂದರೆ ಸಿಕ್ಕಾಪಟ್ಟೆ ಜಾಸ್ತಿ ಆಗೋಯ್ತು. ಇಲ್ಲೆಲ್ಲ ಮೂರ್ನಾಲ್ಕು ಮೆಟ್ಲು ಕಾಣಿಸ್ತಾ ಇದ್ವು. ಅಭಿ ಆಜಾಯಗ ಅವ್ರ ಉಪರ್ ಆಜಾಯಗ. ನೋಡಿ ಈಗ ಕಂಬಿಗಳೆಲ್ಲ ಕಾಣಿಸ್ತಾ ಇದ್ವು, ಕಂಬಿಗಳೊಂದು ಕಾಣಿಸ್ತಾ ಇಲ್ಲ ನೋಡಿ. ನೋಡಿ ಇಲ್ಲಿ ಮೆಟ್ಲುಗಳು ಫುಲ್ ಕಂಪ್ಲೀಟ್ ಆಗಿ ಮುಚ್ಚೋಯ್ತು, ಕಂಪ್ಲೀಟ್ ಆಗಿ ಮುಚ್ಚೋಯ್ತು. ನನಗೆ ಡೌಟ್ ಬಂತು, ಅದೇನೇನೋ ಎಲ್ಲ ಕಿತ್ಕೊಂಡು ಕಿತ್ಕೊಂಡು ಬರ್ತಾ ಇದ್ವು ಅವಾಗೇನೆ. ನೋಡಿ ಪೂರ್ತಿ ಮುಚ್ಚೋಯ್ತಲ್ಲ ಕಂಬಿ, ಒಂದು ಕಂಬಿ ಕಾಣಿಸ್ತಾ ಇಲ್ಲ, ಆಮೇಲೆ ಒಂದು ಮೆಟ್ಲು ಕಾಣಿಸ್ತಾ ಇಲ್ಲ. ಇದು ಮೂರನೇ ಶಾರ್ಟ್ ಮಾಡ್ತಾ ಇರೋದು ನಾನು. ಇನ್ನೇನು ಈ ನೆಲದ ಮೇಲೆಲ್ಲ ಬರುತ್ತೆ ನೋಡಿ.
ಅಲ್ಲಿ ಬ್ರಿಡ್ಜ್ ಮಟ್ಟನೂ ಗೊತ್ತಾಗತ್ತೆ ನೋಡಿ. ಅಲ್ಲೆಲ್ಲ ಕಾಣಿಸ್ತಾ ಇದ್ವು ಕಲ್ಲು ಪಲ್ಲು ಎಲ್ಲ, ಎಲ್ಲ ಮುಚ್ಚೋಯ್ತು.
ಒಂದ್ ಎರಡಡಿ ಜಾಸ್ತಿ ಆಗಿಲ್ವಾ ಚಿನ್ನಿ?
ಹಾ ಏ ಜಾಸ್ತಿ ಆಗಿದೆ, ಎರಡು ಅಡಿಗಿನ್ನ ಜಾಸ್ತಿ ಆಗಿದೆ.
ಒಂದ್ ಎರಡಡಿ ಜಾಸ್ತಿ ಆಗಿಲ್ವಾ? ಬಂತು ನೋಡಿ ಮೇಲೆ.
ಬಂದ್ಬಿಡ್ತು, ಮೇಲೆಲ್ಲ ಬಂದ್ಬಿಡ್ತು ನೋಡಿ. ಪೂರ್ತಿ ಎರೆದ್ಬಿಟ್ಲು ತಾಯಿ, ಪೂರ್ತಿ ಇದೆಲ್ಲ ಬಂದ್ಬಿಡ್ತು, ಪೂರ್ತಿ ಕಟ್ಟೆ ಎಲ್ಲ. ಹಾ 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 ಹರಿದ್ವಾರದಲ್ಲಿ ಅಲ್ಲಿ ಸ್ನಾನ ಮಾಡ್ತಾ ಇದ್ವ, ಅಲ್ಲಿ ಅರ್ಧಂಬರ್ಧ ಸ್ನಾನ ಆಗಿತ್ತು, ನೀರ್ ಜಾಸ್ತಿ ಬಂತು. ಇರಿ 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 ಹೇಳ್ಬಿಡ್ತೀನಿ. ಅಲ್ಲಿ ಘಾಟಲ್ಲಿ ಸೋಪು ಶಾಂಪು ಬಿಡಲ್ಲ ಅಂತ ಈ ಘಾಟಕ್ಕೆ ಪಕ್ಕಕ್ಕೆ ಇಲ್ಲಿ ಯೂಸ್ ಮಾಡ್ಬೋದು ಅಂತ ಅಲ್ಲಿ ಬಂದ್ವಾ, ನೀರ್ ಇದ್ದಕ್ಕಿದ್ದಂಗೆ ಜಾಸ್ತಿ ಆಯ್ತು, ಅರ್ಧಂಬರ್ಧ ಸ್ನಾನ ಆಯ್ತು. ತಿರ್ಗಾ ಈ ಘಾಟಿಗೆ ಬರ್ತಾ ಇದೀನಿ, ತೋರಿಸ್ತೀನಿ ರೀ. ನೋಡಿ ಅಲ್ಲಿ ನಾವು ಸ್ನಾನ ಮಾಡ್ತಾ ಇದ್ದೆಲ್ಲ ಮುಚ್ಚೆ ಹೋಯ್ತು, ಪೂರ್ತಿ ಜಾಗವೇ ಇಲ್ಲ. ಅವ್ನು ಯಾರೋ ನಿಂತವ್ ನೋಡಿ ಅಲ್ಲಿ, ನೋಡಿ ಅಲ್ಲಿ ನಾವು ಮಾಡ್ತಾ ಇದ್ದು ಅಲ್ಲಿ ಎಲ್ಲ ಮುಚ್ಚೋಯ್ತು. ಎಷ್ಟು ಬಂದ್ಬಿಡ್ತು ಇಲ್ಲೂ, ಎಷ್ಟು ಕೆಳಗಿತ್ತು. ಅಟ್ಲೀಸ್ಟ್ ಇಲ್ಲಿ ಫೋರ್ಸು ಅಲ್ಲಿ ಅಡ್ಡ ಇರೋದಕ್ಕೆ ಆರಾಮಾಗಿ ಸ್ನಾನ ಮಾಡ್ಬೋದು ಸ್ವಲ್ಪ. ನೋಡಿ ಈಗ ನೋಡಿ ನೀರು ಎಷ್ಟು ಜಾಸ್ತಿ ಆಗೋಯ್ತು. ಅಲ್ಲೆಲ್ಲ ನಾವು ಸ್ನಾನ ಮಾಡಿ ಜಾಗ ಎಲ್ಲ ಕಾಣಿಸ್ತಾನೆ ಇಲ್ಲ, ಬ್ರಿಡ್ಜ್ ಕೆಳಗೆ ಬಂದ್ಬಿಡ್ತು ನೀರು. ಒಂದು ಏಳೆಂಟು ಅಡಿ ಜಾಸ್ತಿ ಆಗೋಯ್ತು ನೀರು. ಸೊ ನೈಟ್ ಜರ್ನಿ ಮಾಡಿ haridwar ಬಂದ್ವಿ. haridwar ಬಂದಾಗ ಮಧ್ಯಾಹ್ನ ಆಗಿತ್ತು. ಸಿಕ್ಕಾಪಟ್ಟೆ ಪ್ರಯಾಗರಾಜ್ ಥರ ಎಲ್ಲ ಫುಲ್ಲು ಕ್ರೌಡು. ಇವತ್ತೇನೋ ಸ್ಪೆಷಲ್ ಡೇ ಅಂತ ಇವತ್ತು, ಹಾಗಾಗಿ ಸ್ನಾನಕ್ಕೋಸ್ಕರ, ಗಂಗಾ ಸ್ನಾನಕ್ಕೋಸ್ಕರ ತುಂಬ ಜನ ಬರ್ತಾ ಇದ್ದಾರೆ. ಆಮೇಲೆ ನಾನು ಮ್ಯಾಪ್ ನೋಡಿದೆ, ಬರೀ ಒಂದೊಂದೂವರೆ ಕಿಲೋಮೀಟ್ರಿಗೆ ಒಂದೊಂದೂವರೆ ಕಿಲೋಮೀಟ್ರ್ ಎರಡು ಕಿಲೋಮೀಟ್ರಿಗೆ ಅರ್ಧ ಗಂಟೆ ತೋರಿಸ್ತಾ ಇತ್ತು. ಕೊನೆಗೆ ಇಲ್ಲಿ ಯಾವುದೋ ಒಂದು ಘಾಟ್ ಸಿಗ್ತಿದೆ, ಎಂಥದ್ದೋ ಘಾಟ್ ಹೇಳಿದ್ರು, ಎಂಥದ್ದೋ ಪಂಡಿತ್ ಘಾಟ್ ಅಂತ. ಫ್ರೀ ಆಗಿತ್ತು. ಇಲ್ಲಿ ಬಂದು ಸ್ನಾನ ಮಾಡಿದ್ವಿ, ಗಂಗಾ ಸ್ನಾನ. ಗಂಗಾ ಸ್ನಾನ ಮಾಡ್ಬೇಕಾದ್ರೆ ಆ್ಯಕ್ಚುಲಿ ಅಲ್ಲಿ ತೋರಿಸ್ನಲ್ಲ ನಿಮಗೆಲ್ಲ, ನೀರ ಕೆಳಗಡೆ ಇದ್ದಿದ್ದು ನೀರು ಅಲ್ಲೇನೋ ಡೈವರ್ಟ್ ಮಾಡಿದ್ರಂತೆ. ಏಳೆಂಟು ಮೆಟ್ಲು ಮತ್ತೆ ಏಳೆಂಟು ಅಡಿ ಮೇಲೆ ಬಂದ್ಬಿಡ್ತು ನೀರು ಇದ್ದಕ್ಕಿದ್ದಂಗೆ. ಸೊ ಒಳ್ಳೆ ಸ್ನಾನ ಆಯಿತು. ಸೊ ಈಗ ಅಲ್ಲಿ ಹರ್ಕಿ ಪೌಡಿ ಅಲ್ಲಿಗೆ ಹೋಗುವಂಥದ್ದು. ಬನ್ನಿ, ನಿಮ್ಮನ್ನೂ ಕರ್ಕೊಂಡು ಹೋಗ್ತೀನಿ. ಕರ್ಕೊಂಡೋಗಿ ಹರ್ಕಿ ಪೌಡಿ ದರ್ಶನ ಮಾಡಿಸ್ತೀನಿ. ಒಂದೊಳ್ಳೆ ಸ್ನಾನ ಆಯಿತು ಮಾತ್ರ ಇವತ್ತು.